ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ. ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮರೆಯುವುದು ಮೈ ಮರೆಯುವುದು, ಮರಳಿ ಹೊರಳಾಡುವುದು, ಇರುವಿದೇನು ಒಣರಗಳೆಯೋ ಮಂಕುತಿಮ್ಮ ಅಂತ DVG ಅವರು ಬಂದರು. ಇರುವು ನಮ್ಮ ಬದುಕು ಇಷ್ಟೇ. ಈ ದೃಷ್ಟಿಯೆಲ್ಲ ನೋಡಿದಾಗ ಹೊಡೆದಾಡ್ತೀವಿ, ಗುದ್ದಾಡ್ತೀವಿ, ನರಳಾಡ್ತೀವಿ, ಅದು ಬೇಕು ಅಂತೀವಿ, ಇದು ಬೇಕು ಅಂತೀವಿ, ಅದಕ್ಕೆ ಓಡಾಡ್ತೀವಿ, ಇದೇನೋ ಕಿಟ್ಲಿಲ್ಲ ಅಂತೀವಿ. ನಿತ್ಯವೂ ಬದುಕು ಒಂದು ಒಣ ರಗಳೆ ಅಂತ ಅನಿಸುತ್ತೆ. ಇಲ್ವಲ್ಲ, ನಮ್ಗೆ ಹಂಗೆ ಅನಿಸಿಲ್ವಲ್ಲ ಅಂತ ಅಂದರೆ ಅದಕ್ಕೆ ಕಾರಣ ಸ್ಪಂದನ, ಸಂಸ್ಕೃತಿ, ಸಂಸ್ಕಾರ. ಗಿರೀಶ್ ಸರ್ ಒಂದು ಮಾತು ಪ್ರಸ್ತಾಪ ಮಾಡಿದ್ರು, ಕಲೆ ಯಾಕೆ ಬೇಕು ಅಂತ. ನಿಸಾರ್ ಅಹಮದ್ ಸರ್ ಒಂದು ಪದ್ಯ ಬರೆದಿದ್ದಾರೆ, ಕವಿ ಇಲ್ಲದಿದ್ದರೆ ಲೋಕ ಉಡುಗಿ ಹೋಗುವುದಿಲ್ಲ, ಬಳಲಿ ಬರಡಾಗುವುದೂ ಇಲ್ಲ ಅಂತ. ಅಂದರೆ ಕವಿ ಇಲ್ಲದೇ ಇದ್ದರೂ, ಕವನ ಬರೀದೇ ಇದ್ದರು, ಯಾರದನ್ನು ಹಾಡದೇ ಇದ್ದರು, ನಾನು ನಿರೂಪಣೆ ಮಾಡದೇ ಇದ್ದರು, ಇನ್ಯಾರೋ ಬಂದು ನರ್ತನ ಮಾಡದೇ ಇದ್ದರು, ಗಿರೀಶ್ ಸರ್ ಅಂತಂಥ ಸಿನಿಮಾ ಮಾಡದೇ ಇದ್ದರೂ ಬದುಕು ಸಾಗತ್ತೆ, ಇಲ್ಲ ಅಂತಲ್ಲ. ಆದರೆ ಕೊನೆಯಲ್ಲಿ ಅವರೊಂದು ಸಾಲು ಬರೀತಾರೆ, ಬದುಕು ಹೇಗಿರುತ್ತದೆ ಅಂದರೆ ಕೊಂಚ ಬಡವಾಗಿ ಬರಡಾಗಿ, ಬಡವಾಗಿ ಬರಡಾಗಿ. ಅಂದರೆ ವಿಕೃತಿಗಳನ್ನು ನಾವು ಕಡಿಮೆ ಮಾಡಿಕೊಂಡು ಸಂಸ್ಕಾರಯುತ ಮನಸ್ಸಿನೊಟ್ಟಿಗೆ ಇನ್ನೊಬ್ಬರಿಗೆ ಆಗಿ ಬರುವ ಗುಣದೊಟ್ಟಿಗೆ ಆಗು ಗೆಳೆಯ ಆಗು ನೀ ಭರವಸೆಯ ಪ್ರವಾದಿ ಅನ್ನೋದು ಕವಿ ಕೊಟ್ಟಿರುವ ಕರೆ. ಆ ಆಗಿ ಬರುವ ಗುಣವನ್ನು ನಮ್ಮದಾಗಿಸಿಕೊಂಡು ಒಂದಷ್ಟು ಎಲ್ಲರೊಂದಿಗೆ ಸ್ಪಂದಿಸುವ ಬಾಂಧವ್ಯ ಬೆಳೆಸಿ ಬೆಸೆದುಕೊಳ್ಳುವ ಆ ಮನೋಭಾವ ಬೇಕು ಅಂದರೆ ನಮ್ಮ ಮನಸ್ಸು ಹಸನಾಗಬೇಕು. ಹಸನಾಗೋಕ್ಕೆ ಮೃಗೀಯ ಅಂಶದಿಂದ ಮಾನವತ್ವದ ಕಡೆ ಹೋಗಬೇಕು ಅಂದರೆ ನಮಗೆ ಕಲೆ ಅಲ್ಲಿ ನಮಗೆ ಸಹಾಯ ಮಾಡೋದು ಒಂದು ಅದ್ಭುತ ಗಾಯನ, ಒಂದು ಒಳ್ಳೆ ನರ್ತನ. ಗಿರೀಶ್ ಸರ್ ಎಷ್ಟು ಒಳ್ಳೆ ಮಾತು ಹೇಳಿದ್ರು. ಇದು 3 ದಿನದ ಉತ್ಸವದ ಆದ ನಂತರ ಒಂದು ಅಣುವಿನಷ್ಟು ನಾವು ಏನನ್ನೋ ಪಡ್ಕೊಂಡ್ವಿ, ಒಂದು ಸಾಂಸ್ಕೃತಿಕ ಅನುಭವದಿಂದ ನಾವು ಶ್ರೀಮಂತವಾದ್ವಿ, ನಮ್ಮ ಜೀವನದ ದೃಷ್ಟಿಕೋನ ಒಂದು ಮಟ್ಟಕ್ಕೆ ಬದಲಾಯಿತು ಅನ್ನೋದಾದರೆ ಅದು ಸ್ಪಂದನದ ಯಶಸ್ಸು, ನೀವು ಸ್ಪಂದನದಿಂದ ಪಡ್ಕೊಂಡಿರುವ ಯಶಸ್ಸು.
ವೇದಿಕೆಯಲ್ಲಿ ಬಂದು ನೀವು ಯಾವುದೋ ಸ್ಪರ್ಧೆಯಲ್ಲಿ ಗೆದ್ದು ಸರ್ಟಿಫಿಕೇಟ್ ಪಡೀದೇ ಇರ್ಬೋದು, ಏ ನನಗೇನು ಗಿಟ್ಲಿಲ್ಲ ಅಂತ ಖಂಡಿತ ಅನ್ಕೋಬೇಡಿ. ಇಲ್ಲಿಯ ಪ್ರತಿಯೊಂದು ನಂಟು, ಇಲ್ಲಿಯ ಪ್ರತಿಯೊಂದು ಆಗು ಹೋಗು, ಯಾರೋ ಹೇಳುವಂಥ ಮಾತು, ಯಾರದ್ದೋ ಸಂಭ್ರಮ, ಮತ್ಯಾರದ್ದೋ ಗೆಳೆತನ, ಇವೆಲ್ಲವೂ ನಮಗೆ ಅನುಭವವಾಗಿ ನಮ್ಮನ್ನು ಪಕ್ವಗೊಳಿಸ್ಕೊಡುವಂಥದ್ದು, ನಮ್ಮಲ್ಲಿ ಸುಂದರವಾದ ನೆನಪುಗಳನ್ನು ಕಟ್ಟಿಕೊಡುವಂಥದ್ದು. ಹಾಗಾಗಿ ಇಲ್ಲಿಯ ಪ್ರತಿ ಕ್ಷಣವನ್ನು.